Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಸಂಡೇ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಸಂಡೇ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು, ಬೆಳಿಗ್ಗೆ ಎದ್ಬಿಟ್ಟು ಪಾತ್ರೆನೆಲ್ಲ ತಿಕ್ಕಿ ಗ್ಯಾಸಿನ ಕಟ್ಟೆ ಎಲ್ಲ ಒರೆಸ್ಕೊಂಡು ನೀಟಾಗಿ ಮಾಡಿಟ್ಟಿನಿ. ಈಗ ಇಲ್ಲಿ ಬಟ್ಟೆನೂ ಕೂಡ ನೆನೆಸ್ಬಿಟ್ಟೆ. ಎದ್ದ ತಕ್ಷಣ ಬಟ್ಟೆ ನೆನೆಸ್ಬಿಡ್ತೀನಿ, ಯಾಕಂದ್ರೆ ಸಂಡೇ ಭಾಳ ಇರ್ತಾವೆ ನೋಡಿರಿ ಬಟ್ಟೆ. ಹಾಗಾಗಿ ನೆನೆಸಿಟ್ಟಿದ್ದೀನಿ. ಒಂದು ನಾನು ಪಾತ್ರೆ ತೊಳೆದ್ರೊಳಗೂ ಅವು ಕೂಡ ನೆನಿತಾವೆ ಅಂತ ಹೇಳಿಬಿಟ್ಟು ಕೆಲವೊಂದಿಷ್ಟು ಹ್ಯಾಂಡ್ ವಾಶ್ ಇರ್ತಾವೆ, ಕೆಲವೊಂದಿಷ್ಟು ಮಷಿನ್ಗೆ ಹಾಕ್ತೀನಿ ಜಾಸ್ತಿ ದೊಡ್ಡ ದೊಡ್ಡವಿದ್ರೆ. ಈಗ ನಮ್ಮ ನಮಿತಗನೂ ಕೂಡ ಕಸ ಗುಡಿಸ್ಕೊಡವ ಇದನ್ನ ಅಂತಂದೆ. ನಮ್ಮ ಮನೆಯವರು ಮಲ್ಕೊಂಡಿದ್ರು, ಇನ್ನೂ ಎದ್ದಿದ್ದಿಲ್ಲ. ಹಾಗಾಗಿ ಈಕಿಗೆ ಹೇಳಿದೆ, ಕಸ ಗುಡಿಸ್ಬಿಡು ನಮಿತ ನೀನ ಅಂತಂದೆ. ಎದ್ಬಿಟ್ಟು ಆಕಿನೂ ಕಸ ಗುಡಿಸ್ಕೊಡಕತ್ತಾಳ ಫ್ರೆಂಡ್ಸ್. ಒಂದೊಂದು ಕೆಲಸ ರಜೆ ಇದ್ದಾಗ ಮಾಡೋಕೆ ಹಚ್ತೀನಿ. ಸ್ಕೂಲ್ ಇದ್ದಾಗ ಜಾಸ್ತಿ ಏನು ಕೆಲಸ ಹಚ್ಚಕ್ಕೆ ಹೋಗಲ್ಲ ನಾನು. ಬಟ್ ಏನಂದರೆ ಮಕ್ಕಳಿಗೆ ಕೆಲಸನ ಕಲಿಸ್ಲೇಬೇಕಾಗತ್ತೆ. ಮನೆ ಅವರು ತಮ್ಮ ಏನಪ್ಪ ಅಂದರೆ ಮನೆಯಲ್ಲಿ ಯಾವುದಾದ್ರೂ ಒಂದು ಕೆಲಸ ಬರಲೇಬೇಕಾಗತ್ತೆ ಹೆಣ್ಮಕ್ಳಿಗೆ. ಎಲ್ಲ ಕೆಲಸನೂ ಬರಬೇಕು. ಒಂದೊಂದು ಒಂದೊಂದು ಕಲಿಸ್ದಂಗೆಲ್ಲ ಒಂದೊಂದು ಕಲಿತಾರೆ. ಹಾಗಾಗಿ ಕಸ ಗುಡಿಸ್ಕೊಡು ಅಂದೆ, ಗುಡ್ಸಾಕತ್ತಿದ್ಲು. ಇಲ್ಲಿ ನೋಡ್ಬೋದು, ನಮ್ಮ ನವ್ಯ ನಿಂತ್ಕೊಂಡು ಕಿಟಕಿ ಒಳಗೆ ನಿಂತ್ಕೊಂಡು ನಾಯಿ ನೋಡಕ್ಕುಂತಾಳೆ ನೋಡ್ರಿ. ಅಲ್ಲೊಂದು ಬಟ್ಟೆ ಹಾಕಿದ್ದೀನಿ ನಾ, ಯಾಕಂದ್ರೆ ಬಾಯಿ ಹಾಕ್ತಾಳೆ, ಹಾಗಾಗಿ ಅಲ್ಲಿದು ಪೇಂಟು ಮತ್ತು ಧೂಳು ಹೊಟ್ಟೆ ಒಳಗೆ ಹೋಗುತ್ತಾ ಅಂತಂದು ನಾಯಿ ನೋಡ್ಕೊತ ನಿಂತಿದ್ಲು ಕಿಟಕಿಯೊಳಗೆ. ಅದಾದಮೇಲೆ ನಾನು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದೆ. ಕೆಲವೊಂದಿಷ್ಟು ಕೈಲಿ ಒಗೆವಿದ್ವಲ್ಲ, ಅವನ್ನು ಕೂಡ ವಾಶ್ ಮಾಡಿದೆ. ವಾಶ್ ಮಾಡಿದಾದಮೇಲೆ ನಮಿತ ನನಗೆ ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಚಿಕೊಟ್ಲು ತರಕಾರಿನ. ಆಕಿ ತ ಹೆಚ್ಚಿಟ್ಟಿದ್ಲು. ನಾನು ಬಟ್ಟೆ ಒಣ ಹಾಕಿ ಬಂದು ಉಪ್ಪಿಟ್ಟು ಮಾಡಿದೆ, ಶಾವಿಗೆ ಉಪ್ಪಿಟ್ಟು. ಭಾಳ ದಿವಸ ಆಗಿತ್ತು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೇ ಇಲ್ಲ, ಹಾಗಾಗಿ ಶಾವಿಗೆ ಉಪ್ಪಿಟ್ಟು ಮಾಡಿದೆ ಫ್ರೆಂಡ್ಸ್. ತಿಂದ್ವಿ. ತಿಂದಾದಮೇಲೆ ಮತ್ತು ಇದು ನಮ್ಮದು ಮಿಕ್ಸಿ ಭಾಳ ಧೂಳ ಮತ್ತು ಒಂಥರ ಕಪ್ಪು ಕಪ್ಪು ಅಲ್ಲೊಂದು ಇಲ್ಲೊಂದು ಕಪ್ಪು ಕಪ್ಪು ಕಲಿಯಾಗಿದ್ವು. ಅದನ್ನೆಲ್ಲ ನೀಟಾಗಿ ಒರೆಸಿದೆ ಫ್ರೆಂಡ್ಸ್. ಸೋಪ್ ನೀರು ಅಂದರೆ ಸೋಪು ಹಚ್ಚಿ ತಿಕ್ಕಿದೆ, ಬಟ್ ನೀರು ಹಾಕಿಲ್ಲ. ಫಸ್ಟ್ ಒಂದು ಸಲ ಯಾವಾಗೋ ನಾನು ನೀರು ಹಾಕಿ ತೊಳೆದ್ಬಿಟ್ಟಿದ್ದೆ, ಹಾಳಾಗಿತ್ತು. ಹಂಗಾಗಿ ಈ ಸಲ ಸೋಪ್ ಹಚ್ಚಿ ತಿಕ್ಕಿ ಹಸಿ ಬಟ್ಟೆಯಲ್ಲೇ ಒರೆಸಿ ಆಮೇಲೆ ಮತ್ತೆ ಬಟ್ಟೆ ತೊಳೆದು ಒರೆಸಿದೆ. ನೀಟಾಗಿತ್ತು ನೋಡಿರಿ ಮಿಕ್ಸಿ ಜಾರು. ಅದಾದಮೇಲೆ ಮೊಟ್ಟೆನ ಕುದಿಯೋಕ್ಕಿಟ್ಟಿದ್ದೀನಿ. ಮೊಟ್ಟೆ ಕುದಿಯೋಕ್ಕಿಟ್ಟು ಅನ್ನಕ್ಕೂ ಕೂಡ ಅಕ್ಕಿ ನೆನೆ ಇಟ್ಟಿದ್ದೀನಿ ಫ್ರೆಂಡ್ಸು, ನೋಡ್ಬೋದು. ಈಗ ನಾನು ಮೊಟ್ಟೆ ಕರಿ ಮಾಡ್ಕೊಳಕ್ಕೆ ತರಕಾರಿನೆಲ್ಲ ಹೆಚ್ಕೊಳಕತ್ತೀನಿ. ಸ್ನಾನ ಮಾಡ್ಕೊಂಬಂದೆ, ನಮ್ಮ ನವ್ಯಾಗನೂ ಕೂಡ ಸ್ನಾನ ಮಾಡಿಸಿದೆ. ಅಕ್ಕಿದಾದಮೇಲೆ ನಾನು ಕೂಡ ಸ್ನಾನ ಮಾಡಿ ಈಗ ಅಡುಗೆ ಮಾಡ್ಕೊಳಕತ್ತೀನಿ ನೋಡಿರಿ. ಮಧ್ಯಾಹ್ನಕ್ಕೆ ಮಧ್ಯಾಹ್ನಕ್ಕೆ ಅಂದ್ರೂ ಟೈಮ್ ಆಗೇ ಹೋಯಿತು. ಬೆಳಿಗ್ಗೆನೂ ಲೇಟಾಗಿ ಎದ್ದಿರ್ತೀವಿ ಸಂಡೇ ಅಂದಮೇಲೆ. ಲೇಟಾಗಿ ಎದ್ದು ನಾಷ್ಟ ಎಲ್ಲ ಲೇಟಾಯಿತು. ಮತ್ತು ಮಧ್ಯಾಹ್ನ ಹಸು ಏನಾಗಿರಲಿಲ್ಲ ಬೇಗ. ಹಂಗಾಗಿ ಇಬ್ಬರು ಸ್ನಾನ ಮಾಡಿದಾದಮೇಲೆ ಅಡುಗೆ ಮಾಡಾಕತ್ತೀನಿ ಫ್ರೆಂಡ್ಸ್. ಏನಿಲ್ಲ, egg curry. ಶನಿವಾರ ರೊಟ್ಟಿ ಮಾಡಿದ್ದೆ ನೋಡಿರಿ, ಹಾಗಾಗಿ egg curry ಮಾಡಿದ್ರಾಯ್ತು ಅನ್ನದ ಜೊತೆಗೆ ಅಂತ ಎಗ್ ಕರಿಗೆ ಎಗ್ ಕುದಿಯೋಕ್ಕಿಟ್ಟಿನಿ. ಎಗ್ ಕರಿನ ಯಾವ ರೀತಿ ಮಾಡ್ತೀನಿ ನಾನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸು, ಈಗ ಎಗ್ ಕರಿಗೆ ಏನೇನು ತೊಗೊಂಡೀನಿ ಅಂತ ಶೇರ್ ಮಾಡ್ಕೊತೀನಿ. ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಆರರಿಂದ ಹತ್ತು ಗೋಡಂಬಿ, ಎರಡು ಲವಂಗ, ಎರಡು ಚಕ್ಕೆ, ಒಂದು ಮೂರು ಚಕ್ಕೆ, ಎರಡು ಏಲಕ್ಕಿ, ಮೂರು ಲವಂಗ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಎರಡು ದೊಡ್ಡದಾದಂಥ ಈರುಳ್ಳಿ, ಎರಡು ಟೊಮೆಟೊ ತೊಗೊಂಡಿನಿ, ಒಂದು ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ರುಚಿಗೆ ಇರಲಿ ಅಂತ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಅರ್ಧ ಹೋಳು ಕೊಬ್ಬರಿನ ತೊಗೊಂಡಿನಿ ಫ್ರೆಂಡ್ಸ್. ಈಗ ಫಸ್ಟ್ ನೋಡಿರಿ, ಶುಂಠಿ, ಬೆಳ್ಳುಳ್ಳಿ, ಗೋಡಂಬಿ, ಏಲಕ್ಕಿ, ಲವಂಗ, ಚಕ್ಕೆ ಹಾಕ್ಕೊಂಡಿನಿ. ಅದಾದಮೇಲೆ ಈಗ ಹಸಿಮೆಣ್ಸಿನ್ಕಾಯಿನ ಒಂದು ಒಂದನ್ನು ಎರಡು ಭಾಗ ಮಾಡಿ ಹಾಕ್ಕೊಳಕತ್ತೀನಿ. ಹಂಗೆ ಹಿಡಿಯೋದು ಹಾಕಿಲ್ಲ. ಈಗ ಈರುಳ್ಳಿ ಮತ್ತು ಟೊಮೆಟೊನು ಸಹ ಹಾಕ್ಕೊಂಡು ಚೆನ್ನಾಗಿ ರುಬ್ಬಬೇಕು ಫ್ರೆಂಡ್ಸು. ನೈಸಾಗಿ ರುಬ್ಕೊಂಬರ್ಬೇಕು. ನೋಡ್ಬೋದು, ಈಗ ಎಲ್ಲನೂ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ. ಈಗ ನಾನೊಂದು ಸ್ವಲ್ಪ ನೀರು ಹಾಕಿದ್ದೀನಿ. ನೀರು ಹಾಕಿಬಿಟ್ಟು ಚೆನ್ನಾಗಿ ನೈಸಾಗಿ ರುಬ್ಬಬೇಕು. ಎಗ್ ಕರಿನ ಇವನ್ನೆಲ್ಲ ನಾವು ಹುರಿದ್ಬಿಟ್ಟು ಮಾಡಿದ್ರೂ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಟೈಮ್ ಆಗಿತ್ತು, ಹಾಗಾಗಿ ನಾನು ಹಂಗೆ ಹಸಿದನ್ನು ರುಬ್ಕೊಂಡೀನಿ. ಹಸಿದ ರುಬ್ಬಿ ಮಾಡಿದ್ರೆ ಇದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನೋಡ್ಬೋದು ಕಡಾಳಿಗೆ ಇಟ್ಕೊಂಡಿದ್ದೀನಿ. ಅದು ಬಿಸಿ ಆದಮೇಲೆ ಒಂದು ಎರಡರಿಂದ ಎರಡೂವರೆ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ ಫ್ರೆಂಡ್ಸ್. ಎಣ್ಣೆಗೆ ಒಂದು ಒಂದು ಮರಾಠ ಮೊಗ್ಗು, ಒಂದು ಎರಡು ಚಕ್ಕೆ ಹಾಕ್ಕೊಂಡಿನಿ. ಚಕ್ಕೆ ಮತ್ತು ಮೂರು ಲ ಎರಡು ಲವಂಗ ಹಾಕ್ಕೊಂಡಿನಿ ಫ್ರೆಂಡ್ಸ್. ಒಂದು ಪಲಾವ್ ಎಲೆನ ಎರಡು ಭಾಗ ಮಾಡಿ ಹಾಕ್ಕೊಂಡಿನಿ ನೋಡಿರಿ. ಇವಾಗ ಅದೆಲ್ಲ ಚೆನ್ನಾಗಿ ಬಿಸಿ ಆಗಬೇಕು. ಏಲಕ್ಕಿನ ಹಾಕಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಏಲಕ್ಕಿ ತೆಗೆದು ಒಗೆದು ಬಿಡ್ತೀವಿ. ರುಬ್ಬಕ್ಕಾದ್ರೆ ಅದ್ರೊಳಗನ ಎಲ್ಲ ನೈಸಾಗಿ ರುಬ್ಬಿರ್ತೀವಿ. ಈಗ ಅದೆಲ್ಲ ಫ್ರೈ ಆದಮೇಲೆ ನಾನು ನೆಕ್ಸ್ಟು ಒಂದು ಕಾಲು ಟೀ ಸ್ಪೂನಷ್ಟು ಅರ್ ಅರಿಶಿನ ಹಾಕ್ಕೊಂಡಿನಿ ನೋಡಿರಿ. ಅರಿಶಿನ ಹಾಕಿದ ಮೇಲೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿನಿ ಫ್ರೆಂಡ್ಸ್. ಅಚ್ಚ ಖಾರದ ಪುಡಿ ಆದಮೇಲೆ ಒಂದು ಎರಡು ಸ್ಪೂನಷ್ಟು ನಾನು ಧನಿಯಾ ಪುಡಿನ ಹಾಕ್ಕೊಂಡಿನಿ. ಧನಿಯಾ ಪುಡಿ ಹಾಕಿದ ಮೇಲೆ ಒಂದು ಸ್ಪೂನಷ್ಟು ಗರಂ ಮಸಾಲ. ಈ ಎಲ್ಲ ಡ್ರೈ ಪೌಡ್ರ್ಗಳನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನಾವು ಎಣ್ಣೆ ಒಳಗೆ ಇದನ್ನೆಲ್ಲ ಮಸಾಲೆ ಪೌಡ್ರ್ ಹಾಕೋದ್ರಿಂದ ಘಮನೂ ಚೆನ್ನಾಗಿರುತ್ತೆ ಮತ್ತು ಪರಿಮಳ ಚೆನ್ನಾಗಿರುತ್ತೆ. ಆಮೇಲೆ ಕಲರು ಚೆನ್ನಾಗಿ ಬರ್ತೈತಿ. ಲಾಸ್ಟಲ್ಲಿ ಕರಿ ಮಾಡ್ತೀವಿ ನೋಡಿರಿ, ಕರಿ ಕಲರು ಚೆನ್ನಾಗಿ ಬರುತ್ತೆ. ಹಂಗಾಗಿ ಈ ರೀತಿ ಮಾಡ್ಕೋಬೇಕು. ಇದಾದಮೇಲೆ ಈಗ ರುಬ್ಬಿರುವಂಥ ಮಸಾಲೆನ ಹಾಕ್ಕೊತಾ ಇದ್ದೀನಿ ನೋಡಿರಿ. ನೈಸಾಗಿ ರುಬ್ಕೋಬೇಕು ಮಸಾಲೆನ, ಸ್ವಲ್ಪನೂ ತರಿ ತರಿ ಇರಬಾರ್ದು. ತರಿ ತರಿ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ ಕರಿ, ಮತ್ತು ಗ್ರೇವಿ ಚೆನ್ನಾಗಿರಲ್ಲ ನೋಡಿರಿ. ಈಗ ಅದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಾಗತ್ತೆ ಮಸಾಲೆನ. ಹಸಿ ಸ್ಮೆಲ್ಲು ಇರುತ್ತೆ ತುಂಬ, ಎಲ್ಲದು ಹಸಿದ ಹಾಗೆನ ಹಾಕ್ಕೊಂಡಿರ್ತೀನಿ ನೋಡಿರಿ. ಹಾಗಾಗಿ ಸಣ್ಣ ಉರಿಯಲ್ಲಿ ನಾವು ಬೇಯಿಸ್ಕೋಬೇಕಾಗತ್ತೆ, ಫ್ರೈ ಮಾಡ್ಕೋಬೇಕಾಗತ್ತೆ. ಜೋರಾಗಿಟ್ಟರೆ ಏನಾಗುತ್ತೆ ಅಂದರೆ ಸಿಡಿತೈತಿ ಫ್ರೆಂಡ್ಸು, ಮೇಲಕ್ಕೆ ಸಿಡಿತೈತಿ, ಕೈಗೆಲ್ಲ ಸಿಡಿಯೋ ಚಾನ್ಸ್ ಇರುತ್ತೆ. ಹಾಗಾಗಿ ಉರಿನ ಸಣ್ಣದಾಗಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದು ಸಲ ಫ್ರೈ ಮಾಡಿದಾದಮೇಲೆ ನಾನು ಮುಚ್ಚಿಟ್ಟಿದ್ದೀನಿ ಒಂದು ನಿಮಿಷ. ಮುಚ್ಚಿಟ್ಟರೆ ಅದು ಕುದಿ ಬರುತ್ತೆ ಚೆನ್ನಾಗಿ. ಚೆನ್ನಾಗಿ ಕುದಿ ಬಂದಮೇಲೆ ನೋಡ್ಬೋದು ಎಣ್ಣೆ ಬಿಟ್ಕೊಂಡೈತಿ ಫ್ರೆಂಡ್ಸು, ಒಂದು ಕುದಿ ಬಂತು. ಈಗ ಇವಾಗ ನಾವು ಬೇಕಂದರೆ ನೀರನ್ನು ಆ್ಯಡ್ ಮಾಡ್ಕೋಬೋದು ನೋಡ್ಕೊಂಬಿಟ್ಟು. ನಾನು ಫಸ್ಟು ಮಿಕ್ಸಿ ಜಾರ್ ಇರುತ್ತೆ ನೋಡಿರಿ, ಅದರಲ್ಲಿ ಇನ್ನೂ ಮಸಾಲೆ ಇರುತ್ತಲ್ಲ ಅದನ್ನೆಲ್ಲ ತೊಳೆದ್ಬಿಟ್ಟು ಹಾಕ್ಕೊತೀನಿ ನೋಡಿರಿ. ಚೆನ್ನಾಗಿ ಮೇ ಫ್ರೈ ಮಾಡಬೇಕು ಇದನ್ನು, ಹಸಿ ಸ್ಮೆಲ್ ಹೋಗಬೇಕು. ಹಸಿ ಸ್ಮೆಲ್ ಹೋದ್ರೂ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಹಸಿ ಸ್ಮೆಲ್ ಇತ್ತು ಅಂದರೆ ತಿನ್ನೋಕ್ಕೆ ಆಗಲ್ಲ. ಹಾಗಾಗಿ ನಾನು ಫಸ್ಟ್ ಎಲ್ಲ ಇದು ಎಲ್ಲ egg curry ಗ್ರೇವಿ ಐಟಮ್ ಅಂತೂ ನನಗೆ ಗೊತ್ತೇ ಇರಲಿಲ್ಲ ಫಸ್ಟು ಬೆಂಗ್ಳೂರಿಗೆ ಬಂದಾಗ. egg curry ಯಾವಾಗಾದರೂ ಒಂದು ಸಲ ಮಾಡಿದ್ನಿ ಅಂದರೆ ನನಗೆ ತಿನ್ನೋಕ್ಕಾಗ್ತಿದ್ದಿಲ್ಲ, ಆ ಥರ ಆಕ್ಕಿತ್ತು. ಯಾಕಂದರೆ ಚೆನ್ನಾಗಿ ಫ್ರೈ ಮಾಡ್ತಿದ್ದಿಲ್ಲ. ಚೆನ್ನಾಗಿ ಫ್ರೈ ಮಾಡಿದರೆ ಚೆನ್ನಾಗಿ ರುಚಿ ಬರುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಇವಾಗೆಲ್ಲ ಪರ್ಫೆಕ್ಟಾಗಿ ಮಾಡ್ತೀನಿ ಅಡುಗೆನ, ಯಾಕಂದ್ರೆ ಎಕ್ಸ್ಪೀರಿಯೆನ್ಸ್ ಆಗೈತೆ ನೋಡಿರಿ. ಹಾಗಾಗಿ ಚ ಯಾವ ರೀತಿ ಮಾಡಿದರೆ ಏನಾಗುತ್ತೆ, ಏನು ಮಿಸ್ಟೇಕ್ ಆದರೆ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ತಿಳ್ಕೊಂಬಿಟ್ಟಿದ್ದೀವಿ. ಈಗ ಚೆನ್ನಾಗಿ ಮಿಕ್ಸ್ ಮಾ ಇದು ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ಅದ್ರ ಟೇಸ್ಟ್ ಚೆನ್ನಾಗಿ ಬರ್ತೈತಿ ಫ್ರೆಂಡ್ಸ್. ನೋಡಿರಿ, ಈಗ ಸ್ವಲ್ಪ ನೀರು ಹಾಕ್ಕೊಂಡೆ, ನೋಡ್ಕೊಂಬಿಟ್ಟು ನೀರು ಹಾಕ್ಕೋಬೇಕು. ಗ್ರೇವಿ ತೀರ ಗಟ್ಟಿ ಆದರೂ ಚೆನ್ನಾಗಿರಲ್ಲ, ತೀರ ನೀರಾಗಾದರೂ ಚೆನ್ನಾಗಿರಲ್ಲ. ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಕಲ್ಲುಪ್ಪು ಕಲ್ಲುಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಮೇಲೆ ರುಚಿನೂ ಕೂಡ ಚೆನ್ನಾಗಿರುತ್ತೆ ಕಲ್ಲುಪ್ಪಿಂದು. ಅದೇ ಸಣ್ಣ ಉಪ್ಪು ಹಾಕಿದಾಗ ನೋಡಿರಿ ರುಚಿ ಅಷ್ಟೊಂದು ಚೆನ್ನಾಗಿರಲ್ಲ. ಈ ಕಲ್ಲು ಉಪ್ಪಿನಿಂದ ರುಚಿನೂ ಚೆನ್ನಾಗಿರುತ್ತೆ, ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ನೋಡಿರಿ, ನೀರು ಹಾಕಿ ಗ್ರೇವಿನ ಚೆನ್ನಾಗಿ ಕುದೀಲಿ ಅಂತ ನಾನು ಉರಿನ ಜೋರು ಮಾಡಿದ್ದೀನಿ, ಯಾಕಂದರೆ ಮೇಲ್ಗಡೆ ಮುಚ್ಚಿದ್ದೀನಿ. ಹಾಗಾಗಿ ನೋಡಿರಿ, ಈಗ ಕುದಿ ಬಂತು. ಮೇಲ್ಗಡೆ ಎಣ್ಣೆ ತೇಲ್ತಾ ಇದೆ ನೋಡಿರಿ ಫ್ರೆಂಡ್ಸ್. ಸೈಡಲ್ಲಿ ಎಣ್ಣೆ ಮೇಲ್ಗಡೆ ತೇಲ್ತಾ ಇದೆ ಅಂದರೆ ಅದು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದೈತಿ ಅಂತಲೇ ಅರ್ಥ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ಬೋದು. ಗ್ರೇವಿ ಹದನ ನೋಡ್ಕೋಬೇಕು, ಗಟ್ಟಿ ಇರಬಾರ್ದು ಜಾಸ್ತಿ, ಮೀಡಿಯಮ್ ಆಗಿರಬೇಕು. ಹೋಟೆಲ್ ಸ್ಟೈಲ್ ಹೆಂಗಿರುತ್ತೆ ನೋಡಿರಿ ಅದೇ ರೀತಿ ಇರುತ್ತೆ. ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರ್ತೈತಿ. ಇವಾಗ ನಾನು ಆಲ್ರೆಡಿ ಮೊಟ್ಟೆಗಳನ್ನು ಬೇಯಿಸಿ ಇಟ್ಕೊಂಡಿದ್ದೆ. ಅದನ್ನು ಒಂದು ಸ್ವಲ್ಪ ಚಾಕು ತೊಗೊಂಡು ಚೂರು ಚುಚ್ಚಿ ಚುಚ್ಚಿ ಅದನ್ನು ಒಳಗಡೆ ಮಸಾಲೆ ಹಿಡಿಯೋ ಥರ ಒಂದು ಸ್ವಲ್ಪ ಹೋಲ್ ಮಾಡಿದ್ದೀನಿ. ಹೋಲ್ ಅಂದರೆ ತೀರ ಜಾಸ್ತಿ ಅಲ್ಲ, ಹಾಗೆ ಸುಮ್ಮನೆ ಒಂದೊಂದು ಲೈನ್ ಎಳೆಯೋದು ಮೊಟ್ಟೆ ಮೇಲೆ, ಆ ಥರ ಮಾಡಿದ್ದೀನಿ ಫ್ರೆಂಡ್ಸ್. ಮಾಡಿಬಿಟ್ಟು ಈಗ ಹಾಕಿದ್ದೀನಿ ನೋಡಿರಿ ಮ ಗ್ರೇವಿ ಜೊತೆಗೆ ಆರು ಮೊಟ್ಟೆನ ಹಾಕಿದ್ದೆ. ನಾವಿರೋದು ನಾಲ್ಕು ಜನ, ಎರಡು ಎಕ್ಸ್ಟ್ರಾ ಇರಲಿ ಮತ್ತು ಉಳಿದ್ರೆ ರಾತ್ರಿಗೆ ತಿಂತಾರೆ ಅಂತೇಳ್ಬಿಟ್ಟು. ಈಗ ಮಧ್ಯಾಹ್ನ ಮಾಡಿದ್ರೆ ಮತ್ತೆ ರಾತ್ರಿನೂ ಮತ್ತೇನಾದರೂ ಮಾಡಬೇಕಲ್ಲ, ಹಾಗಾಗಿ ರಾತ್ರಿಗೇನೋ ಆಗುತ್ತಾ ಅಂಥೇಳಿ ನಾನು ಮೊಟ್ಟೆ ಮಾ ಕರಿನ ಮಾಡಿದ್ದೆ. ಆಮೇಲೆ ರಾತ್ರಿ ಚಪಾತಿ ಮಾಡ್ಕೊಂಡು ತಿಂದ್ರಾಯಿತು ಅಂತ ಅಂದ್ಕೊಂಡೆ. ಬಟ್ ಚಪಾತಿ ಬೇಡ ಅಂತಂದರು, ಹಾಗಾಗಿ ಚಪಾತಿ ಏನು ಮಾಡೋಕ್ಕೆ ಹೋಗಲಿಲ್ಲ ನಾನು. ಈಗ ಅದನ್ನು ಕುದಿಗೆ ಇಟ್ಟಿದ್ದೀನಿ ಮುಚ್ಚಿ. ಆಮೇಲೆ ನೋಡ್ಬೋದು, ಇದು ಕಸೂರಿ ಮೇಥಿನ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಕಸೂರಿ ಮೇಥಿನ ಈ ಥರ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕಿದರೆ ಚೆನ್ನಾಗಿರುತ್ತೆ. ಕಸೂರಿ ಮೇಥಿ ಹಾಕಿದ ಮೇಲೆ ಮುಚ್ಚಿಡ್ತೀನಿ. ಒಂದು ಚೆನ್ನಾಗಿ ಒಂದು ಕುದಿ ಬಂತು ಅಂದರೆ egg curry ರೆಡಿ ಆಗುತ್ತೆ ಫ್ರೆಂಡ್ಸ್. ಅದನ್ನು ಹಾಕಿಬಿಟ್ಟು ಹಂಗೆ ಮುಚ್ಚಿಟ್ಟಿದ್ದೀನಿ ನೋಡ್ಬೋದು. ಈಗ ಒಂದು ಕುದಿ ಬಂತು. ಈಗ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದು ಕಸೂರಿ ಮೇಥಿ ಹಾಕಿರ್ತೀವಿ ನೋಡಿರಿ, ಅದರಿಂದ ಚೆನ್ನಾಗಿರ್ತೈತಿ. ಲಾಸ್ಟಲ್ಲಿ ಕಸೂರಿ ಮೇಥಿ ಹಾಕೋದ್ರಿಂದ ರುಚಿನೂ ಇರುತ್ತೆ, ಆಮೇಲೆ ಘಮ ಚೆನ್ನಾಗಿರ್ತೈತಿ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸು, egg curry ಅಂತೂ ರೆಡಿ ಆಯಿತು. ಈಗ ನಾನು ತಟ್ಟೆನ ತೊಗೊಳಕತ್ತೀನಿ, ತಟ್ಟೆಗೆ ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು. ನಮ್ಮ ನವ್ಯಾಗ ಹಸುವಾಗಿತ್ತು, ಆಕೆ ಬಂದು ಬಂದು ನನ್ನ ಹಿಂದೆ ನಿಂದಿರ್ತಿದ್ಲು. ಯಾಕಂದ್ರೆ ಹಸುವಾಯಿತು ಆಕೆಗೆ ಅಂತಂದ್ರೆ ಅಡುಗೆ ಮನೆಗೆ ಬರ್ತಾಳೆ. ಬಾ ಬಟ್ ಏನಂದರೆ ಬಾಯಿ ಬಿಟ್ಟು ಕೇಳಂಗಿಲ್ಲ, ಹಸುವಾಗೈತಿ ಊಟ ಮಾಡಿಸ್ರಿ ಅಂತಂದು. ನಾವು ಅದನ್ನು ಆಕೆ ಅಡುಗೆ ಮನೆಗೆ ಬರ್ತಾ ಇದ್ದಾಳಂದರೆ ಒಂದು ಹಸುವಾಗಿರುತ್ತಾ, ಇಲ್ಲಾಂದ್ರೆ ನೀರಡಿಕೆ ಆಗುತ್ತೆ ಆಗಿರುತ್ತಾ ಅಂತ ಹೇಳ್ಬಿಟ್ಟು ಆಕೆಗೆ ಸಿಮ್ಟಮ್ಸ್ ನೋಡ್ಕೊತೀವಿ ನಾವು. ಯಾಕಂದ್ರೆ ತಂದೆ ತಾಯಿಗೆ ಗೊತ್ತಾಗುತ್ತೆ ನೋಡಿರಿ, ಇಷ್ಟು ದಿವಸದಿಂದನೂ ಜೋಪಾನ ಮಾಡ್ಕೊತ ಬಂದೀವಿ, ಆಕೆಗೆ ಏನು ಬೇಕು ಏನು ಬೇಡ ಅದೆಲ್ಲ ನಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಮತ್ತು ಯಾವ್ಯಾವ ಟೈಮಿಗೆ ಆಕೆಗೆ ಏನೇನು ಬೇಕು ಏನೇನಿಲ್ಲ ಅದೆಲ್ಲನೂ ಅರ್ಥ ಮಾಡಿಕೊಂಡು ನಾವೇ ಟೈಮ್ ಟು ಟೈಮ್ ನೀರು ಕುಡ್ಸೋದು, ಟೈಮ್ ಟು ಟೈಮ್ ಊಟ ಮಾಡಿಸೋದು ಈ ಥರ ಮಾಡ್ತೀನಿ. ಈಗ ನೋಡ್ಬೋದು ಬಿಸಿ ಅನ್ನದ ಜೊತೆಗೆ egg curry ಮಸಾಲ ಮಸ್ತಾಗಿತ್ತು ಫ್ರೆಂಡ್ಸ್, ಸೂಪರಾಗಿತ್ತು ಟೇಸ್ಟು. ನೀವೇನಾದರೂ egg curry ಮಾಡಿದರೆ ಈ ರೀತಿ ಮಾಡಿ ನೋಡಿರಿ, ಚೆನ್ನಾಗಿರುತ್ತೆ. ಮಾಡಿದವ್ರಿಗೆ ಗೊತ್ತಿರುತ್ತೆ ಆಲ್ರೆಡಿ, ಈ ಟೇಸ್ಟನ್ನು ನೋಡಿದವ್ರಿಗೆ ರುಚಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿರಿ ತೋರಿಸ್ತಾ ಇದ್ದೀನಿ ಈಗ. ಇವಾಗ ನಮ್ಮ ನವ್ಯಾಗ ತಿನ್ನಿಸ್ಬೇಕು. ಇದ್ರ ಜೊತೆಗೆ ಚಪಾತಿ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಬಟ್ ಚಪಾತಿ ಬೇಡ ಅಂತ ಹೇಳ್ಬಿಟ್ಟು ಬಿಟ್ವಿ. ರೈಸ್ ಮಾಡಿದ್ದೆ ಅದ್ರ ಜೊತೆಗೆ. ನಮ್ಮ ನವ್ಯ ಅಳ್ತಾ ಇದ್ಲು ಬಂದು, ಹಂಗಾಗಿ ಹೊರಗಡೆ ನಿಂತ್ಕೊಬಾ ಇಲ್ಲ ಅಂತಂದು ಅಲ್ಲಿ ನಿಂದ್ರಿಸಿದ್ದೆ ಬಾಲ್ಕನಿ ಹತ್ರ. ಅಲ್ಲಿ ಬಾಲ್ಕನಿ ಹತ್ರ ನಿಂದ್ರಿಸಿದ್ರೆ ಅದನ್ನ ನೆಕ್ಕೊಂತ ನಿಂದಿರ್ತಾಳೆ, ಹಾಗಾಗಿ ಅಲ್ಲಿ ನಿಂದ್ರ್ಸಕ್ಕೆ ಹೋಗಂಗಿಲ್ಲ ಈಗ ಜಾಸ್ತಿ. ನೋಡಿರಿ ಹಸುವಾಗೈತಿ ಬಾ ಅಂದ್ಕೂಡ್ಲೇನ ಬಂದ್ಲು. ಹ್ಞೂ ನಡಿ ನಡಿ ಹೊರಗೆ ನಡಿ. ಹ್ಞೂ ಮಮ್ಮ ತಿನ್ನಿಸ್ಲಾ? ಹ್ಞೂ ಹ್ಞೂ ಕೈತಿ. ಹ್ಞೂ ಚೆನ್ನಾಗೈತಾ? ಹ್ಞೂ.